Malashri Belagundi ಅವರು ಫುಲ್ ಹ್ಯಾಪಿ ಆಗಿದ್ದಾರೆ. ಈ ಒಂದು ವಿಚಾರವನ್ನ ಸೂಪರ್ ಆಗಿ ಎಂಜಾಯ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದ್ರೆ ಅನುಶ್ರೀ ಅವರು ಮದುವೆ ಆಗ್ತಾ ಇದ್ದಾರೆ. ಹೌದು, ಈ ಒಂದು ವಿಚಾರದಿಂದಾಗಿ ಅನುಶ್ರೀ ಅವರು ಕಂಪ್ಲೀಟ್ ಆಗಿ ಎಲ್ಲಾ ಕಡೆ ಒಂದು ಅಂದ್ರೆ ಪೋಸ್ಟ್ ಇನ್ವಿಟೇಷನ್ ಕಾರ್ಡ್ ಅನ್ನು ಕೂಡ ಶೇರ್ ಮಾಡ್ತಾ ಇದ್ರಲ್ಲ, ಅದನ್ನ ಮಾಲಾಶ್ರೀ ಅವರು ಕೂಡ ನೋಡಿದ್ದು ಅವರು ಕೂಡ ವಿಶಸ್ ಗಳನ್ನ ತಿಳಿಸ್ತಾ ಇದ್ದಾರೆ. ಅವರು ಅಂದ್ರೆ Balu Belagundi ಅವರು ಕೂಡ ಈ ಒಂದು ಮದುವೆ ಕಾರ್ಯಕ್ರಮಕ್ಕೆ ಹೋಗುವಂತ ಸಾಧ್ಯತೆ ಇದೆ. ಅವರು ಕೂಡ ಉತ್ತಮವಾದಂತಹ ನಂಟು ಇದೆ. ಅಕ್ಕ ಮತ್ತೆ ತಮ್ಮನ ಒಂದು ಬಾಂಧವ್ಯ ನಿಜವಾಗ್ಲೂ ಕೂಡ ಸೂಪರ್ ಆಗಿ ಸೊಗಾಗಿ ಅಕ್ಕನ ಮದುವೆಗೆ Balu Belagundi ಕೂಡ ಇನ್ವಿಟೇಷನ್ ಸಿಕ್ಕಿರುತ್ತೆ. ಅವರು ಕೂಡ ಹೋಗಿ ಹೋಗ್ತಾರೆ. ಇಪ್ಪತ್ತೆಂಟನೇ ತಾರೀಕು ಬೆಂಗಳೂರಿನಲ್ಲಿ ಒಂದು ಸೂಪರ್ ಆಗಿ ಮದುವೆ ಕೂಡ ನಡೀತಾ ಇದೆ. ಸದ್ಯಕ್ಕೆ ಊರಿನಲ್ಲಿದ್ದಾರೆ, ಹಾವೇರಿಯಲ್ಲಿದ್ದಾರೆ. ಬಹಳಷ್ಟು ಫ್ಯಾಮಿಲಿಗೆ ಸಮಯ ಕಳೆಯುತ್ತಾ ಶೂಟಿಂಗ್ ಮತ್ತೆ ಕಾರ್ಯಕ್ರಮ ಸಾಂಗ್ ಅಂತೆಲ್ಲ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಈಗ ಬಿಡುವನ ಮಾಡ್ಕೊಂಡು ಇನ್ನ ಮುಂದಿನ ವಾರ ಬರುವಂತ ಒಂದು ಮದುವೆಯಲ್ಲಿ ಭಾಗಿಯಾಗ್ತಾರೆ Balu Belagundi. ಮಾಲಾಶ್ರೀ ಅವರು ಮಗುವನ್ನ ನೋಡ್ಕೊಳ್ಳುವಂತ ಕಾರಣ ಅವ್ರು ಹೋಗಕ್ ಆಗೋದಿಲ್ಲ. ಬಟ್ ಚೆನ್ನಾಗಿರುವಂತ ಒಂದು ಜೋಡಿ ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಿದ್ದು ಕಂಪ್ಲೀಟ್ ಆಗಿ ಎಲ್ರು ಜನತೆ ಎಲ್ರು ಕೂಡ ವಿಶಸ್ ಅನ್ನ ತಿಳಿಸ್ತಿದ್ದಾರೆ. ಇಪ್ಪತ್ತೆಂಟನೇ ತಾರೀಕು ಮದುವೆಯ ಕಾರ್ಯಕ್ರಮ ಅದ್ಭುತವಾದಂತಹ ಕ್ಷಣವನ್ನೆಲ್ಲವನ್ನು ಕೂಡ ನೋಡಿ ಎಂಜಾಯ್ ಮಾಡಬಹುದು ವೀಕ್ಷಕರು ಮತ್ತೆ ಜನರು. ತುಂಬಾ ಸೂಪರ್ ಅಂತಾನೆ ಹೇಳ್ಬೋದು.